ಅವರ ಪಾದ ಪಾದಾರವಿಂದಗಳಿಗೆ ನಮಿಸುತ್ತಾ, ಕ್ಷೇತ್ರಾಧಿದೇವತೆ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ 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 ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳ ಜೀವನ ಚರಿತ್ರೆಯ ಒಂದು ಭಾಗವನ್ನು ನಿಮ್ಮ ಮುಂದೆ ಪ್ರದರ್ಶಿಸಲು ಇಚ್ಛಿಸುತ್ತಿದ್ದೇವೆ.
ಹತ್ತೊಂಬತ್ತು ನೂರ ನಲವತ್ತು ಜನವರಿ ಇಪ್ಪತ್ತರಂದು ಗರಗದ ಮಡಿವಾಳೇಶ್ವರ ಆಶೀರ್ವಾದ ಹಾಗೂ ಸದ್ಗುರು ಶ್ರೀ ಚನ್ನಬಸವೇ ಬಸವೇಶ್ವರ ಮಹಾಸ್ವಾಮಿಗಳ ದಿವ್ಯಪ್ರಸಾದದ ರೂಪವಾಗಿ ಬೆಳಗಾವಿ ಜಿಲ್ಲೆಯ ಬ- ಬೈಲಹೊಂಗಲ್ ತಾಲೂಕಿನ ಬಾವಿಹಾಳ ಗ್ರಾಮದ ಶಾವಗಿ ಮನೆತನದ ದಂಪತಿಗಳಾದ ಬಸವಣ್ಣಪ್ಪ ಹಾಗೂ ಗಂಗಮ್ಮ ತಾಯಿಯ ಪುಣ್ಯಗರ್ಭದಲ್ಲಿ ಮಡಿವಾಳಪ್ಪನೆಂಬ ನಾಮಾಂಕಿತವನ್ನು ಹೊಂದಿ ಸದ್ಗುರು ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಜನಿಸಿದರು. ದೃಶ್ಯ ಒಂದು.
ಎರಡನೇ ತರಗತಿಯಲ್ಲಿ ಓದುತ್ತಿರುವ ಒಬ್ಬ ಪುಟ್ಟ ಬಾಲಕ ಮುಂದೆ ಮಹಾಪುರುಷನಾಗಲು ಇಟ್ಟ ಮೊದಲನೆಯ ಹೆಜ್ಜೆ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠದಿಂದ ಪ್ರಾರಂಭವಾಗುವ ಸಂದರ್ಭ. ವಂದನೆ ಮಾಡುವ ಸಂದರ್ಭ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ. ಸೇವೆ ಮಾಡುವ ಸಂದರ್ಭ. ಶ್ರೀಗಳು ಸ್ಥಿತಪ್ರಜ್ಞರು, ಮೌನಯೋಗಿಗಳು, ಸದ್ಗುರು ಶ್ರೀ ಗುರುನಾಥಾರೂಢರ ಸೇವೆಯಲ್ಲಿ. ದೃಶ್ಯ ಎರಡು.
ಊಟಿ ಪ್ರವಾಸದಲ್ಲಿರುವಾಗ ತಿರುಚಿ ಮಹಾಸ್ವಾಮಿಗಳ ಭೇಟಿಯಾದ ಸಂದರ್ಭ.
ಅನಂತರ ಮಡಿವಾಳಪ್ಪನಾಗಿ ಹುಬ್ಬಳ್ಳಿಗೆ ಬಂದ ಬಾಲಕ ಮುಂದೆ ಸಿದ್ಧಕುಮಾರನೆಂಬ ನಾಮದಿಂದ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ರಾಜರಾಜೇಶ್ವರಿ ಜಯಚಾಮರೇಂದ್ರ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಸೇರ್ಪಡೆಯಾದರು.
ಇವನ್ ನೋಡು, ಇವನ್ ಸರಳತೆ, ಶಾಂತತೆ ಮತ್ತು ಸೇವಾ ಮನೋಭಾವ ನೋಡಿದ್ರ ಇವನನ್ನ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಮಾಡ್ಬೇಕಂತೇಳಿ ನಾನು ನಿಶ್ಚಯ ಮಾಡೇನಿ. ಸಿದ್ಧಕುಮಾರ, ಬಾಪ ಇಲ್ಲಿ.
ಹೇಳ್ರಿ ಅಪ್ಪ.
ನಿನ್ನ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಮಾಡ್ಬೇಕಂತೇಳಿ ನಾನು ನಿಶ್ಚಯ ಮಾಡೇನೀಗ.
ಇಲ್ಲಪ್ಪ, ವಿದ್ಯಾಭ್ಯಾಸ ಇನ್ನೂ ಮುಗ್ದಿಲ್ಲ. ಅಷ್ಟಲ್ಲದೆ ನಂಗೆ ಯಾವ ಮಠದ ಅಧಿಕಾರವನ್ನು ವಹಿಸುವ ಆಸೆ ಇಲ್ಲ. ಅದಕ್ಕಾಗಿ ದಯಮಾಡಿ ಕ್ಷಮಿಸ್ರಿ ಅಪ್ಪ.
ಹಂಗೆ ಅನ್ಬೇಡ ಸಿದ್ಧಕುಮಾರ, ನಿನ್ನಿಂದ ಜಗತ್ತು ಉದ್ಧಾರ ಆಗೋದೈತಿ. ಹಿಂಗಾಗಿ ನೀ ಒಪ್ಕೊಂಡ್ಬಿಡೋದನ್ನ.
ಐತ್ರಿ ಅಪ್ಪ.
ದೃಶ್ಯ ಮೂರು.
ಶ್ರೀಗಳು ತಮ್ಮ ವ್ಯಾಸಂಗದ ಸಮಯದಲ್ಲಿ ಕಾಲೇಜಿಗೆ ರಜೆ ಇದ್ದಾಗ ಉತ್ತರ ಕರ್ನಾಟಕದ ಎಲ್ಲ ಮಠಗಳಿಗೂ ಹೋಗಿ ಬರುತ್ತಿದ್ದರು. ಹಾಗೆ ನಡೆಯುವ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಇಂಚಲ್ ಮಠದ ಮೂರನೇ ಪೀಠಾಧಿಕಾರಿಗಳಾದ ಶ್ರೀ ಸಿದ್ದರಾಮ ಶಿವಯೋಗಿಗಳ ನೇತೃತ್ವದಲ್ಲಿ ಶ್ರೀ ವೀರಭದ್ರ ಮಹಾಸ್ವಾಮಿಗಳ ಬ್ರಹ್ಮ ವಿದ್ಯಾಶ್ರಮ ಬಳ್ಳಾರಿ ಜಿಲ್ಲೆ ತಾಲೂಕಿನ ಹಲಕುಂದಿ ಗ್ರಾಮದ ಮಹಾನವಮಿ ಉತ್ಸವದ ಸಂದರ್ಭ. ಶ್ರೀ ಸಿದ್ದರಾಮೇಶ್ವರ ಸ್ವಾಮಿಗಳು.
ಇವನ್ ಯಾರ? ಇವನಿಂದ ಎಂಥ ಮಹಾನ್ ಕಾರ್ಯ ನಡಿಬೇಕಾಗೈತಿ. ನಮ್ಮ ಮಠದ ಬೆಳವಣಿಗೆ, ಭಕ್ತ ಭಕ್ತರಾದಿಗಳ ಏಳಿಗೆ ಇವನಿಂದ ಮಾತ್ರ ಸಾಧ್ಯ ಐತಿ. ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಆಗಾಕ ಇವನ ಸೂಕ್ತವಾದ ವ್ಯಕ್ತಿ ಅದಾನ.
ಭಕ್ತರ ಆಗಮನ.
ನೋಡ್ರಪ್ಪ, ನನಗಂತೂ ವಯಸ್ಸಾಗೈತಿ. ಹಿಂಗಾಗಿ ನನ್ನ ಮುಂದಿನ ಮಠ, ನಮ್ಮ ಮಠದ ಮುಂದಿನ ಹಿನ್ ನಮ್ಮ ಮಠದ ಮುಂದಿನ ಉತ್ತರಾಧಿಕಾರಿ ಯಾರು ಆಗ್ಬೇಕಂತೇಳಿ ನಾ ನಿಶ್ಚಯ ಮಾಡೇನಿ. ಬೆಂಗಳೂರಾಗ ಕೈಲಾಸ ಆಶ್ರಮಕ್ಕೆ ಹೋಗಿ ಸಿದ್ಧಕುಮಾರನ್ನ ಕರ್ಕೊಂಡ್ ಬರ್ರಿ.
ನಮಸ್ಕಾರ ರೀ ಅಪ್ಪಾರ. ಅಪ್ಪಾರ ಅವ್ರು ಅಲ್ಲಿ ಇಲ್ಲಂತ್ರಿ, ಬಾಗಲಕೋಟೆ ರಾಮಾರೂಢ ಆಶ್ರಮದಾಗ ಅದಾರಂತ್ರಿ.
ಹೌದಾ? ಬಾ ಇಲ್ಲಿ. ಅವರು ಅಲ್ಲಿ ಇಲ್ಲಂತ, ಬಾಗಲಕೋಟೆ ರಾಮಾರೂಢ ಆಶ್ರಮಕ್ಕೆ ಹೋಗಿ ಅವ್ರನ್ನ ಕರ್ಕೊಂಡ್ ಬಾ.
ಆಯ್ತು ರೀ ಅಪ್ಪಾರ. ನಮಸ್ಕಾರ ರೀ ಅಪ್ಪಾರ. ನಾನು ಇಂಚಲ್ ಮಠದಿಂದ ಬಂದೀನಿ ರೀ ಅಪ್ಪಾರ. ಶ್ರೀ ಸಿದ್ದರಾಮ ಶಿವಯೋಗಿಗಳು ನಿಮ್ಮನ್ನ ಕರ್ಕೊಂಬರ್ಲಿ ಅಂತ ಕಳ್ಸಿದಾರೆ ಅಪ್ಪಾರ. ಬರ್ರಿ, ಈಗ ಕೂಡಲೇ ಹೋಗ್ಬೇಕಂತ ಹೇಳ್ಯಾರ.
ಹಾಂ, ಆಯ್ತಪ್ಪ, ದೊಡ್ಡವ್ರು ಹೇಳಿದ ಮಾತು ಕೇಳೋನು. ಆಯ್ತು, ನಡೀಪ. ನಮಸ್ಕಾರ ರೀ ಅಪ್ಪ.
ನೋಡಪ್ಪ, ದೇವಿ ಅನುಗ್ರಹ ಆಗೈತಿ. ನಮ್ಮ ಮಠದ ಉತ್ತರಾಧಿಕಾರಿ ನಿನ್ನ ಮಾಡ್ಬೇಕಂತೇಳಿ ನಾ ನಿಶ್ಚಯ ಮಾಡೇನಿ.
ಬ್ಯಾಡ್ರಿ ಅಪ್ಪ, ಇಷ್ಟು ದೊಡ್ಡ ಮಠ ಐತಿ, ಈ ಮಠದ ಅಧಿಕಾರವನ್ನು ನನಗೆ ವಹಿಸ್ಕೊಟ್ರೆ ನನಗೆ ನಡ್ಸ್ಕೊಂಡು ಹೋಗಕ್ಕೆ ಆಕತಿಲ್ಲ ಆಮಲ್ಲಪ್ಪ. ಅದಕ್ಕಾಗಿ ಬ್ಯಾಡ್ರಿ ಅಪ್ಪ, ದಯಮಾಡಿ.
ಹಂಗನ್ಬೇಡಪ್ಪ, ಲೋಕ ಕಲ್ಯಾಣಕ್ಕಾಗಿ ಭಕ್ತರ ಹಿತದೃಷ್ಟಿಯಿಂದ ನೀನು ಈ ಸಂಕಲ್ಪ ತೊಡಬೇಕು.
ಐತ್ರಿ ಅಪ್ಪ, ನೀವು ಹೇಳಿದಂಗೆ ಆಗಲಿ.
ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಶ್ರೀ ಸಿದ್ದರಾಮ ಶಿವಯೋಗಿಗಳಿಂದ ಸಿದ್ದಕುಮಾರರಿಗೆ ಪಟ್ಟಾಭಿಷೇಕ ಸುಕ್ಷೇತ್ರ ಇಂಚಲದಲ್ಲಿ ನೆರವೇರಿಸಲಾಯಿತು.
ಯಾತರಿಂದ ತೀರಿಸಲಿ.
ಮಹದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಅರಿವು ನೀಡಿ ಮರವೆಯ ಕಳೆದೆ, ಅರಿವು ನೀಡಿ ಮರವೆಯ ಕಳೆದೆ ಗುರು ಭಾರತೀಶನೇ. ಗುರುದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಮಹದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಗುರುದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಮಹದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಅರಿವು ನೀಡಿ ಮರವೆಯ ಕಳೆದೆ, ಅರಿವು ನೀಡಿ ಮರವೆಯ ಕಳೆದೆ ಗುರು ಭಾರತೀಶನೇ. ಗುರುದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಮಹದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಗುರುದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಮಹದೇವ ನಿನ್ನುಪಕಾರ ಯಾತರಿಂದ ತೀರಿಸಲಿ. ಅರಿವು ನೀಡಿ ಮರವೆಯ ಕಳೆದೆ, ಅರಿವು ನೀಡಿ ಮರವೆಯ ಕಳೆದೆ.
ನೋಡ್ಪ, ನೀನು ತತ್ವಜ್ಞಾನಿ ಅದಿ, ಆಧ್ಯಾತ್ಮಶಾಸ್ತ್ರ ಅರಿತಾವದಿ. ನಿನ್ನ ಮುಖದಲ್ಲಿ ಆನಂದ ಯಾವಾಗೂ ತುಂಬಿರ್ತೈತಿ, ಭಕ್ತರನ್ನ ಆನಂದವಾಗಿಡ್ತಿ. ಆದ್ದರಿಂದ ಇನ್ನು ಮೇಲಿಂದ ನಿನ್ನ ಹೆಸರ ಶಿವಾನಂದ ಭಾರತಿ ಅಂತೇಳಿ ಜಗತ್ ಪ್ರಸಿದ್ಧಿ ಆಗಲಿ.
ಇಂಚಲದಲ್ಲಿ ಅನ್ನದಾಸೋಹ ನಿರಂತರವಾಗಿ ನಡೀತದ. ಆದರೆ ಇಲ್ಲಿ ವೇದಾಂತನೂ ಐತಿ, ಆದರೆ ಇಲ್ಲಿ ಶಿಕ್ಷಣದ ಕೊರತೆ ಐತಿ. ಅದಕ್ಕಾಗಿ ಇನ್ನು ಮುಂದೆ ನಾವೆಲ್ಲರೂ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಬೇಕಂತ ಮಾಡಿದ್ದೀವಿ. ನಿಮ್ಮ ಅನಿಸಿಕೆ ಏನಪ್ಪ ಅದಕ್ಕೆ?
ಹೀಗೆ ಪ್ರಾರಂಭವಾದ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆ ಇಂದು ಹಂದು ಹಲವು ಹನ್ನೊಂದು ಶಾಲೆಗಳನ್ನು ನಡೆಸುತ್ತಿದೆ.
ಶ್ರೀ ಶಿವಯೋಗೀಶ್ವರ ಪ್ರೌಢಶಾಲೆ ಇಂಚಲ ಹತ್ತೊಂಬತ್ತು ನೂರ ಎಪ್ಪತ್ತೈದು,
ಶ್ರೀ ಶಿವಯೋಗೀಶ್ವರ ಸಂಸ್ಕೃತ ವಿದ್ಯಾಪೀಠ ಇಂಚಲ್ ಹತ್ತೊಂಬತ್ತು ನೂರ ಎಪ್ಪತ್ತಾರು,
ಶ್ರೀ ಶಿವಯೋಗೀಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹತ್ತೊಂಬತ್ತು ನೂರ ಎಂಬತ್ತೆರಡು,
ಶ್ರೀ ಗುದ್ದನಗುಡ್ಡ ಬಸವೇಶ್ವರ ಪ್ರೌಢಶಾಲೆ ಗುಮ್ಮವಾಡ ಹತ್ತೊಂಬತ್ತು ನೂರ ಎಂಬತ್ಮೂರು,
ಶ್ರೀ ಗುರು ಶಾಂತಾನಂದ.
ಪ್ರೌಢಶಾಲೆ ಬೆಂಗಳೂರು ಹತ್ತೊಂಬತ್ತು ನೂರ ಎಂಬತ್ತೈದು,
ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಶಿಕ್ಷಕರ ತರಬೇತಿ ಕೇಂದ್ರ ಇಂಚಲ್ ಹತ್ತೊಂಬತ್ತು ನೂರ ಎಂಬತ್ತೇಳು,
ಶ್ರೀ ಶಿವಯೋಗೀಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಇಂಚಲ ಹತ್ತೊಂಬತ್ತು ನೂರ ತೊಂಬತ್ತೊಂದು,
ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಆಯುರ್ವೇದಿಕ್ ಮಹಾವಿದ್ಯಾಲಯ ಇಂಚಲ್ ಹತ್ತೊಂಬತ್ತು ನೂರ ತೊಂಬತ್ತೇಳು. ಹೀಗೆ ಇನ್ನೂ ಹಲವಾರು ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಲಾಗಿದೆ.
ಇದಷ್ಟೇ ಅಲ್ಲದೆ ಇಂಚಲದ ರೈತರಿಗೆ ಸಾವಯವ ಕೃಷಿಯನ್ನು ಶ್ರೀಮಠದಿಂದ ಆಯೋಜಿಸಲಾಯಿತು. ಇನ್ನೂ ಹಲವಾರು ಕೃಷಿಗಳ ಬಗ್ಗೆ ಪರಿಚಯಿಸಿದರು.
ಸದ್ಗುರು ಶ್ರೀ ಶಿವಯೋಗೀಶ್ವರ ಮಹಾರಾಜ್ ಕಿ, ಸದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಸದ್ಗುರು ಶ್ರೀ ಸಿದ್ದರಾಮ ಶಿವಯೋಗೀಶ್ವರ ಮಹಾರಾಜ್ ಕಿ, ಸದ್ಗುರು ಸಕಲ ಸಾಧು ಸಂತ ಮಹಾರಾಜ್ ಕಿ, ಶ್ರೀ ಅಂಬಾ ಪರಮೇಶ್ವರಿ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಒಂದಾಗಿ ಬಾಳಿರಿ, ವಿಶ್ವಶಾಂತಿ ನೆಲೆಸಿರಿ.
ಹಲೋ.